ಹಾಯ್, ಎಲ್ಲರಿಗೂ ನಮಸ್ಕಾರ. ನನ್ನ ಪ್ರೀತಿಯ ವೀಕ್ಷಕರಿಗೆ ನಾನು ನಿಮ್ಮ Sakshi Ravikiran. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಮೊದಲಿಗೆ ಎಲ್ಲರಿಗೂ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು. ನಾನಿವತ್ತು ಶ್ರಾವಣ ಮತ್ತು ವರಮಹಾಲಕ್ಷ್ಮಿ ಹಬ್ಬದ ಪ್ರಯುಕ್ತ ಆನೆಗುಂದಿ ಹತ್ರ ಇರುವಂಥ ದುರ್ಗಾದೇವಿ ಬೆಟ್ಟಕ್ಕೆ ಬಂದಿದ್ದೀನಿ. ಬರ್ರಿ, ಹೋಗಿ ದರ್ಶನ ಮಾಡ್ಕೊಂಡು ಬರೋಣ. ನೋಡ್ತಿರ್ಬೋದು ನೀವಲ್ಲಿ ಆ ಕಡೆ ಕಾಣಿಸ್ತಾ ಇದೆಲ್ಲ ಮುಂದ್ಗಡೆ ರೋಡ್, ಅದು ನಿಮ್ಗೆ ಆನೆಗುಂದಿ, ಇದು ಆನೆಗುಂದಿಗೆ ಹೋಗ್ಬೋದು ಮತ್ತೆ ಅಂಜನಾದ್ರಿ ಬೆಟ್ಟಕ್ಕೂ ಹೋಗೋ ರೋಡ್ ಅದು. ನಾವು ಕೂಡ ಆ ಕಡೆ ರೋಡಿಂದನ ಬಂದ್ವಿ ಇವಾಗ. ಅಲ್ಲಿಂದ ನಿಮ್ಗೆ ಲೆಫ್ಟ್ ಸೈಡ್ ರೈಟ್ ಸೈಡ್ಗೆ ಒಂದು ಬರ್ಬೇಕಾದ್ರೆ ಒಂದು ಕಮಾನ್ ಸಿಗುತ್ತಾ, ಅಲ್ಲಿಂದ ನೀವು ಹಿಂಗೆ ಒಳಗಡೆ ಹೋಗ್ಬೇಕ್ರಿ. ನೋಡ್ರಿ, ರೋಡನು ಚಲೋ ಐತಿ. ಮ್ಯಾಲೆ ನಾವು ಅರ್ಧ ಗುಡ್ಡದ ತನನು ಗಾಡಿ ತಗೊಂಡ ಹೋಗ್ಬೋದು. ಮತ್ತು ಅಲ್ಲಿಂದ ಸ್ವಲ್ಪ ಮೆಟ್ಲಿದಾವ, ಮೆಟ್ಲು ಹತ್ಕೊಂಡು ಹೋಗ್ಬೋದು. ರೋಡ್ ಕೂಡ ತುಂಬಾ ಚೆನ್ನಾಗಿದೆ. ಅಲ್ಲಿ ಪಾರ್ಕಿಂಗ್ ವ್ಯವಸ್ಥೆನೂ ಚೆನ್ನಾಗಿದೆ. ಅಲ್ಲಿ ಹೋಗಿ ತೋರಿಸ್ತೀನಿ ಬರ್ರಿ ನಿಮ್ಗೆ. ಇದ ಪಾರ್ಕಿಂಗ್ ಏರಿಯಾ. ಪಾರ್ಕಿಂಗ್ ಏರಿಯಾನು ಚಲೋ ಐತ್ರಿ ಇಲ್ಲಿ. ನಿಮ್ಗೆ ಏನು ಪ್ರಾಬ್ಲಮ್ ಇಲ್ಲ ಗಾಡಿ ತೊಗೊಂಬಂದ್ರ ನಿಲ್ಸಕ. ಇದನ್ನ ದುರ್ಗಾದೇವಿ ಬೆಟ್ಟ ಅಂತಾನೂ ಕರೀತಾರ, ಕೋಟೆ ದುರ್ಗಾದೇವಿ ಅಂತಾನೂ ಕರೀತಾರ. ಬರ್ರಿ ಇವಾಗ ದರ್ಶನಕ್ಕೆ ಹೋಗನ್ರಿ. ಇಲ್ಲಿಂದ ಸ್ವಲ್ಪ ಮೇಲೆ ಮೆಟ್ಲಿದಾವ್ರು, ಮೆಟ್ಲು ಹತ್ಕೊಂಡು ಹೋಗ್ಬೇಕ್ರಿ. ಇಲ್ಲಿಂದ ಮೆಟ್ಲಿದಾವು, ಒಂದು 60-70 ಮೆಟ್ಲು ಇರ್ಬೋದು ಅಷ್ಟ. ಬರ್ರಿ ಮೆಟ್ಲು ಹತ್ಕೊಂಡು ಹೋಗೋಣ ಈಗ. ಮೆಟ್ಲು ಹತ್ಕೊಂಬಂದ್ವಿ. ಇಲ್ಲಿ ನಿಮ್ಗೆ ಹೋಗ್ಬೇಕಾದ್ರೆ ರೈಟ್ ಸೈಡ್ಗೆ ಒಂದು ಆಂಜನೇಯನ ಗುಡಿ ಕಾಣಿಸುತ್ತೆ. ಅದಾಗಿಂದ ಮತ್ತೆ ಮುಂದೆ ಹೋಗ್ಬೇಕ್ರಿ ಇನ್ನೊಂದು ಸ್ವಲ್ಪ. ಇಲ್ಲಿ ಈ ಕಡೆ ಬರ್ರಿ. ಸುತ್ತಲೂ ಕೋಟೆ ಇದೆ ಇದು. ಹಂಗಾಗಿ ಇದನ್ನ ಕೋಟೆ ಒಳಗೆ ಕಟ್ಟಿರೋದ್ರಿಂದ ದುರ್ಗಾ ಪರಮೇಶ್ವರಿ, ಕೋಟೆ ದುರ್ಗಾ ಪರಮೇಶ್ವರಿ ಅಂತಲೂ ಕರೀತಾರೆ ಇದನ್ನ. ವಿಜಯನಗರದ ಅರಸರು ಯಾವುದೇ ಒಂದು ಯುದ್ಧಕ್ಕೆ ಹೋಗ್ಬೇಕಾದ್ರೂ, ಏನೋ ಒಂದು ಕಾರ್ಯಕ್ಕೆ ಹೋಗ್ಬೇಕಂದ್ರೂ ಬಂದು ಇಲ್ಲಿ ದುರ್ಗಾದೇವಿ ದರ್ಶನ ಪಡ್ಕೊಂಡು ಹೋಗ್ತಿದ್ರಿ ಅವರು. ನೋಡ್ತಿರ್ಬೋದು ನೀವು, ನಾವು ಗುಡಿಗೆ ಬಂದ್ವಿ ಇವಾಗ. ಇದನ್ನ ರಾಮಾಯಣ ಕಾಲದ ವಾಲಿನ ಪ್ರತಿಷ್ಠಾಪನೆ ಮಾಡಿ ಪೂಜೆ ಮಾಡ್ತಿದ್ರು ಅನ್ನೋ ಪ್ರತೀತಿನೂ ಇದೆ ಇಲ್ಲಿ. ಇದು ಇವಾಗೇನಿದೆ ಅಲ್ಲ, ಇದು ಹೊಸದು ಕಟ್ಟಡನ ನಿರ್ಮಾಣ ಮಾಡಿದ್ದಾರೆ. ಇನ್ನು ಕಾಮಗಾರಿ ನಡೀತಾ ಇದೆ, ಇದು ಇನ್ನೂ ಪೂರ್ಣಗೊಂಡಿಲ್ಲ. ಪೂರ್ಣಗೊಂಡಿದ್ಮೇಲೆ ನೋಡ್ಬೇಕು ಹೆಂಗೆ ಕಾಣಿಸ್ತಾ ಇದೆ ಅಂತಂದೇಳಿ. ಇದು ಭಾಳ ಶಕ್ತಿಯುತ ದೇವಿ. ಸತತವಾಗಿ 3 ವರ್ಷ ಆತ್ರಿ ಬರಕತ್ರಿ ಶ್ರಾವಣದಾಗ ಇಲ್ಲಿ. ಬರ್ರಿ, ದೇವಿಗೆ ಮಡ್ಲಕ್ಕಿ ಕೊಟ್ಟು ದರ್ಶನ ಮಾಡ್ಕೊಂಡ್ ಬರೋಣ. ಬರ್ರಿ ಶ್ರೀ.
ಬರೀ ಜೆ ಹುಣ್ಣಿಮೆ ದಿನ ಅಂತೂ ಇಲ್ಲಿ ತುಂಬಾನೇ ರಶ್ ಇರುತ್ತೆ. ಅದ್ರಾಗೂ ಇದ್ರ ಶ್ರಾವಣ ಮಾಸ ಅಲ್ಲ, ಹಂಗಾಗಿ ದರ್ಶನಕ್ಕೆ ಇನ್ನೂ ಜಾಸ್ತಿ ಜನನ ಬಂದಿದ್ದಾರೆ. ಇಲ್ಲಿಂದ ನೋಡ್ತಿರ್ಬೋದು ನೀವು, ಇದು ಹರಕೆ ಮರ ಅಂತಂದೇಳಿ. ಇಲ್ಲಿ ಯಾವುದಾದ್ರೂ ಒಂದು ಕೋತಿ ಹರಕೆ ಕಟ್ಟಿರೋಂಥ ಕಾಯಿನ ಕಿತ್ತಾಕಿದ್ರಂದ್ರೆ ಅವರು ಕಟ್ಕೊಂಡಿರೋಂಥ ಹರಕೆ ಆದಷ್ಟು ಜಲ್ದಿ ನೆರವೇರುತ್ತೆ ಅನ್ನೋದು ನಂಬಿಕೆ ಕೂಡ ಇದೆ. ಇದು ಇಲ್ಲಿ ಸ್ಥಳೀಯರಲ್ದನು ವಿದೇಶಿಗರು ಕೂಡ ಬರ್ತಾರೆ ಇಲ್ಲಿ ದರ್ಶನ ಪಡೆಯೋಕೆ. ಇದು ಗುಡಿ ಮುಂದೆನೆ ಇಲ್ಲಿ ದೇವಿ ಪಾದನು ಇದು ಪ್ರತಿಷ್ಠಾಪನೆ ಮಾಡ್ಯಾರ. ಇಲ್ಲಿ ನೀವು ಬಂದು ಕುಂಕುಮಾರ್ಚನೆ ಕೂಡ ಮಾಡಿ ಹೋಗ್ಬೋದು ನೀವು ದೇವಸ್ಥಾನದಲ್ಲಿ. ಸಗಣಿಯಿಂದನೇ ದೀಪಗಳನ್ನು ಮಾಡಿ ಇಲ್ಲಿ ಮಾರ್ತಾರಂತಲೂ ಹೇಳ್ಬೋದು.
ಅವನ್ನೇ ತಯಾರು ಮಾಡಿ ನಮ್ಮ ಯಾವ್ಯಾವ ಸಮಸ್ಯೆಗಳಿಗೆ ಎಷ್ಟು ದೀಪ ಹಚ್ಚ.
ಹಾಂ ಹಾಂ
ಈಗ ಆರೋಗ್ಯ, ಸುಖ, ಶಾಂತಿ, ನೆಮ್ಮದಿಗೆ 5 ದೀಪ ಹಚ್ಚೋದು.
ಹೇಳ್ರಿ. ಹಾಂ ರೀ.
ವಿದ್ಯಾರ್ಜನೆಗಾಗಿ 6 ದೀಪ ಹಚ್ಚೋದು, ಅಂದ್ರೆ ವಿದ್ಯಾಭ್ಯಾಸದ ಹೆಚ್ಚಿಗೆ.
ಹಾಂ ಹಾಂ ರೀ.
ವಿವಾಹ ಮತ್ತು ಸಂತಾನಕ್ಕಾಗಿ ಮದುವೆ ಮತ್ತು ಮಕ್ಕಳು 7 ದೀಪ ಹಚ್ಚೋದು.
ಹಾಂ ರೀ. ಹಾಂ ರೀ.
ಋಣ ವಿಮುಕ್ತಿಗಾಗಿ 9 ದೀಪಗಳು ಹಚ್ಚೋದು, ಅಂದ್ರೆ ಯಾರೋ ನಾವು ಋಣ ತೀರ್ಸೋದು ಏನೋ ಇದು.
ಹಾಂ ಹಾಂ
ಎಲ್ಲ ಗ್ರಹ ದೋಷ ನಿವಾರಣೆಗಾಗಿ ಅಂದ್ರೆ ಟೋಟಲ್ ನಮ್ಗೆ ಏನ್ ಮಾಡಿದ್ರೆ ಎಲ್ಲ ದೋಷ ಇದ್ದಾವೆ ಅನ್ನೋದು 11 ದೀಪಗಳು ಹಚ್ಚಿ ಪ್ರಾರ್ಥನೆ.
ಹಾಂ. ಇವು ದೀಪ ಎಲ್ಲಿ ತಯಾರು ಮಾಡ್ತಾರ್ರಿ ಅಂಕಲ್?
ಇವ್ರಿಗೆ ಗೊತ್ತು, ನಾವು ನಿಮ್ಮ ಪ್ರವಾಸಿಗರೇ.
ಇಲ್ಲೇ ಗೋಶಾಲೆ ಒಳಗೆ.
ಗೋಶಾಲೆ ಐತೆ.
ನೋಡ್ರಿ, ಇದು ದೀಪನ ಇಲ್ಲೇ ಸಿಗುವಂಥ ಗೋಶಾಲೆ ಸಿಗುವಂಥ ಸಗಣಿಯಿಂದನ ರೆಡಿ ಮಾಡ್ತಾರೆ ದೀಪನ. ನೀವು ಇಲ್ಲಿ ಬಂದು ಇವ್ರ ಹತ್ರ ಖರೀದಿ ಮಾಡಿಕೊಂಡು ದೀಪ ಹಚ್ಚಿ ಹೋಗ್ಬೋದು ತಾಯಿಗೆ. ನೋಡ್ರಿ, ಇಲ್ಲಿ ದಿನಾನು 3 ಹೊತ್ತು ಅನ್ನ ಸಂತರ್ಪಣೆ ಮಾಡ್ತಾರೆ ಇಲ್ಲಿ ನಿಮ್ಗೆ. ಇಲ್ಲೇ ಗೋಶಾಲೆಯಲ್ಲಿ ಸಿಗುವಂಥ ಮೊಸರು ಮಜ್ಜಿಗೆಯನ್ನು ಕೂಡ ಬಳಸ್ಕೊಂಡು ಭಕ್ತರಿಗೆ ಅದನ್ನ ಪ್ರಸಾದ ರೂಪದಲ್ಲಿ ಕೊಡ್ತಾರೆ. ಬರ್ರಿ, ಇಲ್ಲಿ ಪ್ರಸಾದ ರೂಮದ ಕಡೆ ಹೋಗೋಣ. ಸ್ವಲ್ಪ ನೋಡ್ರಿ, ಇವತ್ತು ಗೋಧಿ ಹುಗ್ಗಿ ಮತ್ತೆ ಬದ್ನಿಕಾಯಿ ಪಲ್ಯ ಮಾಡ್ಯಾರ್ರಿ.
ಪ್ರಸಾದ ಮಾಡ್ಕೊಂಡು ಬಂದೀವಿ ಈಗ ನಾವು. ಪ್ರಸಾದ ಮಾಡಿದ್ವಿ, ತುಂಬ ಚೆನ್ನಾಗಿತ್ತು ಪ್ರಸಾದ ಮಾತ್ರ. ಬರ್ರಿ, ಗೌಶಿ ಕಡೆ ಹೋಗ್ಬೇಕಂತ ಹೊಂಟಿ, ಹೋಗೋಣ ಬಾ ಖುಷಿ. ತುಂಬ ಪ್ರವಾಸಿ ತಾಣ ಅದಾವ್ರಿ ಇಲ್ಲಿ. ಮೇನ್ ನಿಮ್ಗೆ ಅಟ್ರಾಕ್ಟಿವ್ ಅಂದ್ರೆ ಇಲ್ಲಿ ಸುತ್ತಲೂ ಕಲ್ಲಿನ ಗುಡ್ಡ ನೋಡ್ತಿರ್ಬೋದು ನೀವು. ಯಾವ ಕಡೆ ನೋಡಿದ್ರು ಬರೀ ಕಲ್ಲಿನ ಗುಡ್ಡ ಮತ್ತು ಗದ್ದಿ ಇವಾಗ ಕಾಣಿಸ್ತಾವ ನಿಮ್ಗೆ. ನೋಡ್ತಿದ್ದೀರಾ ಅಂಜನಾದ್ರಿ ಬೆಟ್ಟ ಹೆಂಗೆ ಕಾಣಿಸ್ತೈತಿ ಮ್ಯಾಲೆ. ಫುಲ್ ರಶ್ ಐತ್ರಿ ಶ್ರಾವಣ ಇರೋದ್ರಿಂದ. ಗಾಡಿ ಅಂತೂ ಸಿಕ್ಕಾಪಟ್ಟೆ ಕ್ಯೂ, ಟ್ರಾಫಿಕ್ ಅಂತೂ ಭಾಳ ಐತ್ರಿ ಇಲ್ಲಿ. ನೀವು ಹಂಗೇನಾರ ಬರೋದಿದ್ರಂದ್ರ, ಅದ್ರಾಗ ಇವತ್ತು ಸೆಕೆಂಡ್ ಸ್ಯಾಟರ್ಡೆ ಬೇರೆ. ಸೊ ಹಂಗಾಗಿ ಸ್ವಲ್ಪ ಎಂಪ್ಲಾಯೀಸ್ ಎಲ್ಲ ವೀಕೆಂಡ್ ಅಂತ ಹೇಳಿ ಪ್ಲ್ಯಾನ್ ಮಾಡ್ಕೊಂಡು ಈ ಕಡೆ ಸೈಡ್ ಬರೋದು ಜಾಸ್ತಿ. ಬೆಂಗಳೂರು ಕಡೆಯವರೆಲ್ಲ ಸ್ವಲ್ಪ ಬರೋದಿತ್ತಂದ್ರೆ ವೀಕ್ ಡೇಸ್ನಾಗ ಬರೋಕೆ ಪ್ಲ್ಯಾನ್ ಮಾಡ್ರಿ. ನೋಡ್ರಿ, ಎಲ್ಲರೂ ಇಲ್ಲಿಂದ ಅಂಜನಾದ್ರಿ ದರ್ಶನ ಮಾಡ್ಕೊಂಬಿಡ್ರಿ. ಟ್ರಾಫಿಕ್ ಮಾತ್ರ ಸಿಕ್ಕಾಪಟ್ಟೆ ಐತ್ರಿ.